ಲೇ ಬಾ, ಊಟ ಮಾಡು. ಇದ್ಯಾಕೆ ಹಿಂಗೆ ಕೂತಿದ್ದೀ?
ಮರುವದಿಲ್ಲ ಹೇಳ್ತೇವೆ, ಬಾಯಿ ಮುಚ್ಕೊ ಹೊಂಟೋಗ್ಬಿಟ್ರು ಸರಿ ನೀನು ಇಲ್ಲಿಂದ. ನಾನು ಸುಮ್ಮನೆ ನನ್ನ ಕೋಪ ಬರ್ಸಿದ್ರೆ ಮಾತ್ರವೇ ನಾನು ಸುಮ್ಮ ಕೆರೆ ಕೆರೆ ನಾನು ಹೋಗಿ ಸುಮ್ಮನೆ.
ಈಗ ಏನಾಯಿತು ಅಂತ ಹಿಂಗೆ ಆಡ್ತಾಯಿದ್ದೀನಿ ನೀನು? ಎದ್ದು ನಡಿ ನೀನು ಸುಮ್ಮನೆ. ಒಳ್ಳೆ ಮನೇಲಿ ಇಲ್ದೋದೆಲ್ಲ ನೀನು ಸೃಷ್ಟಿ ಮಾಡಬೇಡ ಕೂತ್ಕೊಂಡು.
ಏನು ಸೃಷ್ಟಿ ಮಾಡೋರು? ಏನು ಸೃಷ್ಟಿ ಮಾಡೋರು? ನಿಮ್ಮವ್ವ ಬಾಯಿಗೆ ಬಂದಾಗ ಮಾತಾಡಿದ್ರು ಎದುರುಗಡೆ ನಿಂತ್ಕೊಂಡು ಸುಮ್ಮನೆ ಕಿವಿ ಕೇಳ್ದ ನಾನು ಕೂತ್ಕೊಂಡಲ್ಲ. ಈಗ ಯಾಕೆ ನೀನು, ಈಗ ಯಾಕೆ ನಾನು ಪೂಸಿ ಮಾಡೋಕೆ ಬೇರೆ ಬಂದಿದ್ದೀನಿ ನೀನು? ಹೋಗು. ನಾನು ಉಂಡ್ರೆಷ್ಟು ಉಂಡರೆಷ್ಟು, ನಾನು ಹಾಳು ಬಿದ್ದು ಹೋದ್ರೆಷ್ಟು, ನಿನಗೇನು? ನಿನಗೇನು ಆಗ್ಬೇಕಾಗಿರೋದು ನಿನಗೆ?
ಈಗ ಏನು ಆಗಬಾರ್ದಾಯ್ತು ಅಂತ ಹಿಂಗೆ ಅಂತಿದ್ದೀನಿ ನೀನು? ಈಗ ಏನಾಯಿತು? ಸುಮ್ಮನಿರು, ಆಯಿತು. ಇನ್ನೇನು ಮಾಡೋಕ್ಕದದು? ಕರ್ಕ ಬಂದ್ಬಿಟ್ಟವನೆ, ಮದುವೆ ಮಾಡ್ಕೊ ಬಂದವನೆ, ಇನ್ನೇನು ಮಾಡಂಗಿದ್ದದು ಹೇಳು.
ಅವ್ನು ಮದುವೆ ಮಾಡ್ಕೊ ಬಂದಿರೋದ್ಕಿಂತ ಹೆಚ್ಚಾಗಿ ನಿಮ್ಮವ್ವ ಆಡ್ತಿರೋದು ನೋಡಿ ನಂಗೆ ಸಹಿಸಕ್ಕಾಯ್ತಲ್ಲ ಕಣಪ್ಪ. ಹೆಂಗೆ ಆಡ್ತಾ ಕೂತಾಳು ನೋಡಿ ನಿಮ್ಮವ್ವ, ಹೆಂಗೆ ಆಡ್ತಾವಳೆ ಅಂತ ನೋಡ್ತಾ ಇದ್ದೀನಿ ನೀನು. ಅಲ್ಲ, ಯಾವಾಗಲೂ ಮನೆ ಒಳಕ್ಕೆ ಬತ್ತಿತ್ತಿಲ್ಲ, ಬೀದಿಲಿ ಕುತ್ಕೊಂಡು ಏನೋ ಒಂಚೂರು ಕೊಟ್ರು ಸಾಕಲ್ಲಪ್ಪ ನೋಳು. ಈಗ ಸೋಫಾ ಸೆಟ್ ಮೇಲೆ ಬಂದು ಕೂತವಳೆ. ಇವೆಲ್ಲವ ಎಲ್ಲ ಸೇರ್ಕೊಂಡು ಮಾಡಿರೋ ಪ್ಲ್ಯಾನ್ಗಳು ಅಂತ ನಂಗೆ ಚೆಂದಾಗಿ ಗೊತ್ತು ನನಗೆ. ನಾನೇನು ಅಷ್ಟೊಂದು ಅಡ್ಡಿ ಅನ್ಕೋಬೇಡಿ.
ಯಾರು ಪ್ಲ್ಯಾನ್ ಮಾಡಕ್ಕೆ ಹೋಗಿದ್ದರು? ಇದಕ್ಕೆ ಹಿಂಗೆ ಮಾತಾಡಿಯ ನೀನು? ಪ್ಲ್ಯಾನ್ ಬೇರೆ ಮಾಡಕ್ಕೆ ಹೋಗಿದ್ರಾ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ಸುಮ್ಮನಿರ್ಲೇ, ಏನೂ ಆಗಿಲ್ಲ, ಯಾಕೆ ಹಿಂಗೆ ಅಡಿಯ ನೀನು? ನೋಡು, ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಹಂಗೆಲ್ಲವ ನೀನು ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಅದದ. ಬಾ, ಎದ್ದಿ ಊಟ ಮಾಡಿ ಬಾ.
ಬೇಡ ಅಂದರೂ ಬೇಡ ನನಗೆ, ಬೇಡ ಕಣಪ್ಪ, ಬೇಡ. ಏನಾರೇ ಅಲ್ಲಿ ನಾನಂತುವೆ ನಿಜವಾಗ್ಲೂ ಈ ಜೀವನವೇ ಬೇಡ ಅನ್ಸ್ಬಿಟ್ಟದ ನನಗೆ. ಒಬ್ಬೊಬ್ರು ಒಂದೊಂದು ಥರವ. ಅವ್ನು ನೋಡ್ರಿ ಹೊಟ್ಟೆಲಿ ಹುಟ್ಟು ಮಗ, ಅವನು ಏಳ್ಮೇಲೆ ಕೇಳ್ಮೇಲೆ ಕಟ್ಕೊ ಬಂದವನೆ. ನಿಮ್ಮವ್ವ ನೋಡ್ರೆ ನಿಮ್ಮವ್ವ ಹಿಂಗೆ ಆಡ್ತಾವಳೆ. ಬೇಡ ಬಿಡು, ಅವರೇ ಇರಲಿ ಅವ್ರ ಮನೇಲಿ, ನಾನಂತೂ ಬದುಕಕ್ಕಿಲ್ಲ. ನಾನು ಏನಾದ್ರು ಮಾಡ್ಕೊಂಡು ಸತ್ತೋಯ್ತೀನಿ ನಾನು. ಬದುಕೋದು ಬೇಡ ಬಿಡೋದು ಬೇಡ ಅನ್ಸ್ಬಿಟ್ಟದ ನನಗಂತುವೆ.
ಏನು ಸತ್ತೋಗ್ಬಿಡೋದೇನೋ ಸುಲಭ ಅನ್ಕೊಬಿಟ್ಟಿದ್ದೇನೋ ನೀನು? ಮಾತೆತ್ತರು ಸಾಕು ಸಾಯ್ತೀನಿ ಸಾಯ್ತೀನಿ ಅನ್ಕೊಂಡು ಬರೀ ಉದ್ದಿನ ಉದ್ದಕ್ಕೂ ಎದುರ್ಸ್ಕೊಂಡು ಎದುರ್ಸ್ಕೊಂಡೆ ಬಂದ್ಬಿಟ್ಟೆ ನನ್ನ. ನಡಿ ಎದ್ದಿ ಸುಮ್ಮನೆ ನೀನು, ನನಗೆ ತಲೆಗೆಡ್ಸ್ಬೇಡ. ಈಗಲೇ ಹುಚ್ಚು ಬಂದಂಗೆ ಆಗದು ನನಗೆ.
ಅಯ್ಯೋ ಅಯ್ಯೋ, ನಿನಗೆ ಯಾಕೆ ಹುಚ್ಚು ಬಂದದಪ್ಪ? ನಿನಗೆ ಯಾಕೆ ಹುಚ್ಚು ಬಂದದು? ನೀನು ಚೆನ್ನಾಗೇ ಇದೆಯಾ ಕತ್ತಾಕು ಮಳ್ಳು ನಂಗೆ ಅತ್ತಾಗೂ ಬಿಡೋಲ್ಲ ಇತ್ತಾಗೂ ಬಿಡೋಲ್ಲ ನಂಗೆ ಆಡ್ತೀಯ.
ಈಗ ಏನು ಮಾಡ್ಬೇಕು? ಈಗ ಏನು ಮಾಡ್ಬೇಕು ಈಗ ಹೇಳು, ಅದು ಏನು ಮಾಡ್ಬೇಕು ಮಾಡ್ತೀನಿ ಹೇಳು.
ನೋಡು, ನಿಮ್ಮ ಅವ್ವನಿಗೆ ಬಾಯಿ ಮುಚ್ಕೊಂಡು ಬಿದ್ದಿರೋ ಕೇಳು ಮೂಲೆಯಲ್ಲಿ. ಮೊದ್ಲು ಹೆಂಗಿದ್ಲು ಹಂಗೆ ಮನೆ ಒಳಗೆಲ್ಲ ಏನು ಬರೋದು? ಆಚೆ ಕೂತ್ಕೋಬೇಕು, ಹೊರಗಡೆ ರೂಮಲ್ಲಿ ಮನಿಕೋಬೇಕು. ಅಷ್ಟು ಬಿಟ್ರೆ ಸುಮ್ಮನೆ ಅತಿಯಾಗ ಆಡ್ರೆ ನನಗೆ ಭಾಳ ಕೋಪ ಬಿಡ್ತದೆ ನನಗೆ.
ಏ ಇದು ಎಲ್ಲ ಹಿಂಗಾಡಿಯ ನೀನು ಲೇ? ಇದು ಮನೆ ಕಟ್ಟಿರೋದು ಯಾರು ಹೇಳು? ಅವ್ವ ತಾನೇ. ಅವ್ವ ಮನೆ ಕಟ್ಟಿರೋದು, ಆಸ್ತಿ ಪಾಸ್ತಿ ಹಿಡಿದ್ರವಳು ಅವ್ವ. ನಮ್ದು ಏನಿದ್ದದು? ನಾವು ಹಿಂಗೆ ದರ್ಪ ದೌಲತ್ ತೋರಿದ್ರೆ ಅದು ಸರ್ಬೋದದ? ದೇವರು ಒಳ್ಳೇದು ಕೊಟ್ಟನ್ಲೇ, ಒಳ್ಳೇದು ಕೊಟ್ಟನೆ ಹೇಳು. ಅವ್ವ ಏನೋ ನಮ್ಮ ಒಳ್ಳೇದಕ್ಕೆ ತಾನೇ. ಒಳ್ಳೆ ನೀನು ಅರ್ಥನೇ ಮಾಡ್ಕೊಳಕ್ಕಿಲ್ಲ ನೀನು.
ನಾನು ಯಾವ ಅರ್ಥನೂ ಮಾಡ್ಕೊಳಕ್ಕೆ ಏನೂ ಮಾಡ್ಕೊಳಕ್ಕೆ ಹೇಳ್ತೇನೆ ಅಲ್ವಾ? ಬಾಯಿ ಮುಚ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರಬೇಕು ಇಲ್ವಾ? ನಾನೇ ಇರಕ್ಕಿಲ್ಲ, ಕರ್ಕೊಂಡು ಹೋಗೋದು ಎಲ್ಲಿ ಇರ್ಸ್ಕೊಂಡು ಇರ್ಸ್ಕೊ. ನನ್ನ ಮನೆ ನನ್ನ ಮನೆ ನನ್ನ ಮನೆ ಅಂತ ಮಾತು ಮಾತ್ಕುವೆ ಚುಚ್ಚು ಚುಚ್ಚಿ ಅಂತಾಳಲ್ಲಿ ನಿಮ್ಮವ್ವ. ನಂಗೆ ಬೇಜಾರಾಕಿಲ್ವಾ? ಬೇಜಾರಾಕಿಲ್ವಾ ಹೇಳು? ಹಂಗೆಲ್ಲ ಅನ್ಸ್ಕೊಂಡಿರ್ಬೇಕು ಅಂತ ನನಗೆ ಹಂಗೆ ಎಷ್ಟು ಹುಚ್ಚಿಡ್ದದು, ಎಷ್ಟು ಬೇಜಾರಾಕಿಲ್ಲ. ನನ್ನ ಬಗ್ಗೆ ಹೊಸಿನಾರು ಯತ್ನೆ ಮಾಡಿದ್ದೀರಾ ನೀವು? ನನಗೇನು ಅನ್ಸಕ್ಕಿಲ್ವ ರೀ? ಹೇಳ್ತಿರಲ್ಲ, ತಿರ್ಗಾ ಮಾತಾಡ್ತಿರಲ್ಲ ನೀವು.
ಈಗ ಆಯಿತು, ಈಗ ಏನು ಮಾಡೋಕ್ಕದದು? ಏನು ಮಾಡೋಕ್ಕದದು ಹೇಳು.
ಈಗ ಆಗಿದ್ದಾಯ್ತು, ಹೋಗಿದ್ದೋಯ್ತು. ಈಗ ಅದನ್ನೇ ಕಟ್ಕೊಂಡು ಕಟ್ಕೊಂಡು ಕಟ್ಕೊಂಡ್ರೆ ಅದು ಸರಿ ಬಂದದ?
ಬೇಡ ಹೋಗಪ್ಪ, ಬೇಡ ಹೋಗು. ಯಾಕೆ ಕಟ್ಕೊಂಡು ಕುತ್ಕೊಳ್ಳೋದು ಬೇಡ, ಯಾವುದು ಬೇಡ, ಹೋಗು ಸುಮ್ಮನೆ ಯಾಕೆ.
ಸುಮ್ಮನೆ ಎದ್ದು ಊಟ ಮಾಡ್ಬಾ ನೀನು. ಸುಮ್ಮನೆ ನೀನು ಒಳ್ಳೆ ಆಡ್ಬೇಡ ನೀನು. ಇನ್ನೊಂದ್ಸತಿ ಅವ್ವ ಏನಾರು ಅಂದ್ರೆ ನಾನು ಮಾತಾಡಬೇಡ, ಏನು ಮಾತಾಡಬೇಡ, ಸುಮ್ಕಿರ ಬಂತೀನಿ ಬಾ.
ನೀನು ಇವತ್ತೇ ಭಾಷಣ ಬೈಬೇಕಾರೆ ಎದುರುಗಡೆ ನಿಂತ್ಕೊಂಡೆ ಏನೂ ಮಾತಾಡ್ಲಿಲ್ಲ ನೀನು. ನಾಳೆ ದಿವ್ಸಕ್ಕೆ ಬೇರೆ ಮಾತಾಡಿಯ ನೀನು. ನೀನು ಎದುರು ಪುಕ್ಕಲ ನೀನು. ಇವತ್ತು ಮಾತಾಡ್ದವ್ದನ್ನ ನಾಳೆಗೆ ಮಾತಾಡ್ತೀಯ ಅಂತ ಹೆಂಗಪ್ಪ ನಂಬ ನಾನು? ನಿನ್ನ ಮೇಲೆ ಯಾವುದೇ ಥರದಲ್ಲಿ ನಂಬಿಕೆನೂ ಇಲ್ಲ ನನಗೆ. ನೀನು ಮಾತಾಡ್ತೀಯ ಬಿಡ್ತೀಯ ಅಂತ ನಂಬಿಕೆ ಇಲ್ಲ ನನಗೆ ಅಂತ ಹೇಳ್ತೀಯಲ್ವ ನಾನು.
ಸರಿ ಆಯ್ತು, ಈಗ ಏನೀಗ ಏನ್ಲ ಈಗ ಈಗ ಏನು ಮಾಡಬೇಕು ಹೇಳು ಮತ್ತೆ.
ನೋಡು, ನಿಮ್ಮ ಅವ್ವನ್ನ ಆರಾಮಾಗಿ ಸೋಫಾ ಸೆಟ್ ಮೇಲೆ ಕೂತಾಳಲ್ಲ, ಆಚೆ ಕಳಿಸು. ಅಲ್ಲಿ ಆ ರೂಮ್ ಬಿಟ್ಟು ಒಳಗೆ ಬರಕ್ಕೆ ಕೂಡ್ದು. ಹಳೆ ಕೈ ಏನಕ್ಕಿಲ್ಲ, ಮನೆ ಕೈ ಏನಕ್ಕಿಲ್ಲ, ಒಳಗೆ ಬಂದ್ಬಿಟ್ಟು ಅದು ಇದೆಲ್ಲ ಮುಡ್ಸ್ಕೊಬಿಟ್ರೆ ಈಗ ದಬ್ಬಳಿಕೆ ಮಾಡಕ್ಕೆ ಬಂದವಳು ನನ್ನ ಕೋಟೆ. ಈಗ ಆಗಿಂದಿಲ್ಲ, ಈಗ ಬಂದವಳು ದಬ್ಬಳಿಕೆ ಮಾಡೋಕ್ಕೆ. ಅವೆಲ್ಲ ಗೊತ್ತಿಲ್ಲ ನನಗೆ. ಅವಳು ಮುಂದ್ಗಡೆ ರೂಮಿಂದ ಈಚೆಗೆ ಬರಂಗಿಲ್ಲ. ಹೇಳು, ಆಚೆಲಿ ಜಗಲಿ ಮೇಲೆ ಕೂತ್ಕೊಳ್ಳಿ, ರೂಮಲ್ಲಿ ಕೂತ್ಕೊಳ್ಳಿ, ಮನೆ ಒಳಕ್ಕೆ ಏನು ಬರೋದು? ಹಳೆ ಕೈ ಮನೆ ಕೈ ಅಂದಾನೆ ಬಿಟ್ಟು.
ಅದು ಹೆಂಗೆ ಹೇಳಕ್ಕಾದದ್ಲೇ? ಹಿಂಗೆ ಅಂತೀಯಲ್ಲ ನೀನು. ಬಾಯ್ ಬಿಟ್ಟು ಅವನ್ನ ಆಚೆಗೆ ಹೋಗವ, ಆಚೆಲಿ ಇರೋಗವ ಅಂದರೆ ನಾನು ಸುಮ್ಮನೆ ಬಿಟ್ಟಳ? ಯಾಕೋ ಕೋಪ್ತಲ್ಲ ಅವಳೆ.
ಆಪ್ತಲ್ಲಿ ಇರೋದಲ್ಲ ಕಣಪ್ಪ, ನಿನ್ನ ತಂಗಿ ಚಂದಾಗಿ ಚಾಡಿ ಚುಚ್ಚಿ ಕಳ್ಸಿರೋದು ಅಲ್ಲಿಂದ. ಚಾಡಿ ಚುಚ್ಚಿ ಹೇಳ್ ಕಳ್ಸವಳೆ, ಹಿಂಗಿರಿ ಹಂಗಿರಿ ಅಂತ ಎಲ್ಲನೂ ತಲೆಗೆ ತುಂಬಿ ಕಳ್ಸಿರೋದು ಗೊತ್ತಾ? ಅವಳೇನು ಸಾಮಾನ್ಯದವಳು ಅನ್ಕೋಬೇಡ ಸೌಭಾಗ್ಯನ.
ಮತ್ತು ತಿರ್ಗಾ ಅವಳ ಮನೆಗೆ ಮದುವೆ ಮಾಡಕ್ಕೆ ಬಟ್ಟಾಡ್ತಾ ಇದ್ದೀನಿ ನೀನು.
ಮಾಡಕ್ಕೆ ಬಟ್ಟಾಡ್ತೇನೆ, ಕೇಳಕ್ಕೆ ಬಂದಿದ್ದಾರ? ಕೇಳಕ್ಕೆ ಬಂದಿದ್ದಾರ ಹೇಳು. ಅವಳಿಗೆ ಅಷ್ಟುವೇ ನಮ್ಮ ಅಣ್ಣನ ಮಗಳು, ನಮ್ಮ ಅಣ್ಣನ ಮಗಳು ಮಾಡ್ಕೋಬೇಕು ಅನ್ನೋದು ಆಸೆ ಇದ್ದಿದ್ರೆ ಇಲ್ಲಿ ಗಂಟ ಏನು ಕೇಳಕ್ಕೆ ಬರ್ದಾನೆ ಇರ್ತಿದ್ಲ? ಅಪ್ಪೆ ಅದ್ದಿ ಮಾಡ್ಕೊಳಕ್ಕೆ ಕುಣಿತಾವಳೆ, ಕುಣಿಲಾಕು ಮಾಡ್ಕೊಳ್ಳಂತೆ, ಇನ್ನೇನು ಮಾಡೋಕ್ಕಾದದು? ನಾನು ಏನೋ ಅಯ್ಯೋ ಸಂಬಂಧ ಉಳ್ಕೊಳ್ಳಿ ಅಂತ ನಾನು ಅಷ್ಟು ಆಸೆ ಮಾಡಿದೆ. ನಿಜವಾಗ್ಲೂ ಈ ಥರ ಜನಗಳು ಅಂತ ನನಗೊಂಚೂರು ಗೊತ್ತಿಲ್ಲ. ಅಲ್ಲ, ಹೋಗಿದ್ರೆ ಹೋಗ್ಬಿಟ್ಟು 4 ದಿವಸ ನೆಮ್ಮದಿಯಾಗಿ ಇದ್ಬಿಟ್ಟು ಬರಬೇಕು. ತಲೆಗೆ ತುಂಬಿಸ್ಕೊ ಬಂದು ನಮ್ಮ ಮೇಲೆ ಇಲ್ಲಿ ದರ್ಪ ತೋರ್ಬೇಕು ನಿಮ್ಮವ್ವ. ಯಾಕೆ ದರ್ಪ ತೋರಲ್ಲ ನಿಮ್ಮವ್ವ ಅಂತ.
ಈಗ ಈಗ ಏನಾಯಿತು ಅಂತ ಹಿಂಗೆ ಆಡ್ತಾಯಿದ್ದೀನಿ ನೀನು? ಈಗ ಸರಿ ಸುಮ್ಮನಿರೀಗ, ನಾನು ಹೇಳ್ತೀನಿ ಬಿಡು. ಅವ್ವ ಅವಳು ಸುದ್ದಿಗೆ ಹೋಗ್ಬಿಡಕ್ಕನವ ನೀನು ಅಂತ ಹೇಳ್ತೀನಿ ಬಿಡ್ಲೆ, ನೀನು ತಲೆಗೆಡ್ಸ್ಕೊಬೇಡ ನೀನು.
ಅಷ್ಟೇ ಇಲ್ಲ, ನಾವು ಹಾಕಿದ ತಿನ್ನಬೇಕು. ತಂಗ್ಳ ತಿನ್ನಕ್ಕಿಲ್ಲ, ಅದು ತಿನ್ನಕ್ಕಿಲ್ಲ, ಇದು ತಿನ್ನಕ್ಕಿಲ್ಲ ಅಂದರೆ ಹಂಗಾರೆ ಸತಂಬತ್ ಕಾಲ ತಂಗ್ಳನೇ ಮಾಡಿದ್ನ ಮರೆಯೋ. ಒಬ್ಬೊಬ್ರು ಕೂಟಿ ಹೇಳಿರೋದಲ್ಲ. ಈಗ ಅತ್ತೆ ಬಂದಿತ್ತಲ್ಲ, ಮನೆ ಮತ್ತೆ ಹೇಳ್ತು, ಎಲ್ಲರೂ ಕುಟ್ಲು ಅದನ್ನೇ ಹೇಳ್ಕೊ ಬಂದಿದ್ದಾಳಂತೆ. ನನಗೆ ತಂಗ್ಳ ಇಕ್ತಾಳೆ ಅವಳು, ಬಿಸಿ ಉಣ್ತಾಳೆ ಅಂದ್ಕೊಂಡು ಏನೋ ಒಂದು ದಿವಸ ಹೆಚ್ಚು ಕಮ್ಮಿ ಆದಾಗ ಇಕ್ತೀವಪ್ಪ, ತಂಗ್ಳನೂ ಉಣ್ಬೇಕು, ಮನೆ ಅಂದಮೇಲೆ ಎಲ್ಲನೂ ಉಣ್ಬೇಕು. ಹಾಂ, ಹಂಗಂತ ಹೇಳ್ಕೊ ಬಂದಿದ್ದಾಳಂತೆ. ಅವ ಅತ್ತೆ ಬಂದ್ಬಿಟ್ಟು ಒಸಿ ಬೇಜಾರು ಮಾಡ್ಕೊತಿತ್ತ, ಹಿಂಗೆಲ್ಲ ಹೇಳಾಳೆ ಕಣವ, ತಗೋ ಬಿಸಿ ಬಿಸಿ ಕೊಟ್ಬಿಡು ಅಂತ ಅತ್ತೆ ಎಷ್ಟು ಹೊಟ್ಟೆ ಉರ್ಕೊತಿತ್ತು ಗೊತ್ತಾ? ನಿಜವಾಗ್ಲೂ ಮಲತ್ತೆ ಆದ್ರೂ ಆ ಅತ್ತೆಗಿರೋಷ್ಟು ಬುದ್ಧಿ ಇವಳಿಗಿಲ್ಲ. ಇವಳು ಅಂತ ಕರುಬ್ಲಿ ಕೂತರ್ಕಿ ಗೊತ್ತಾ ನಿಮ್ಮವ್ವ? ನಮ್ಮ ಮನೆ ನಡೆಯೋವೆಲ್ಲನೂ ತಗೊಂಡೋಗಿ ತಗೊಂಡೋಗಿ ಅವ್ರಿವ್ರಿಗೆ ಯಾಕೆ ಕೇಳಬೇಕು? ಆ ಸ್ಪೇತನ್ ಕೂಟ ಹೆಂಗೆ ಹೇಳೋದೆ ಗೊತ್ತಾ ಅತ್ತೆ? ಇಕ್ಕ ಕೇಳಕನವ ಯಾರನ್ ತಂಗ್ಳ ನಿಕ್ತಾಳೆ, ಅವಳು ಮಾತ್ರ ಬಿಸಿ ಬಿಸಿ ಉಣ್ತಾಳೆ ಅನ್ಕೊಂಡು ಎಲ್ಲ ಚಾಡಿ ಚುಚ್ಚಿರೋದು ಗೊತ್ತಾ? ಇವೆಲ್ಲ ಮಾತುಗಳು ಅವರು ಸರಿಯಾ? ನಮ್ಮ ಮಾತುಗಳು ಮಾತ್ರ ಸರಿಯಾಗಿರಕ್ಕಿಲ್ಲ, ಅವ್ರ ಮಾತುಗಳು ಸರಿಯಾಗಿದ್ದಾವೆ ಮರೆಯ. ಹೇಳಿ ನೀನೇ, ತಪ್ಪಾಗಿರೋ ಉಗಿಬೇಕಾದ್ರೆ ಉಗಿಸ್ಕೊತೀವಿ.
ಈಗ ನಡಿ, ಎದ್ದು ಊಟ ಮಾಡಿ ನಡಿ. ನಾನು ಹೇಳ್ತೀನಿ ನಡಿ. ಇನ್ನೊಂದು ಸತಿ ಏನಾರು ಹೂವು ಮಾತಾಡ್ಬೇಕಾದ್ರೆ ನಾನು ಹೇಳ್ತೀನಿ, ಯಾಕವ್ವ ಬೋದಿ ನೀನು ಅಂತ ನಾನು ಕೇಳ್ತೀನಿ ನಡಿಲೇ.
ಅದೇನಿಲ್ಲ ನನಗೆ, ಅವಳು ಸೋಫಾ ಸೆಟ್ ಮೇಲೆ ಕುತ್ಕೊಳಕ್ಕೆ ಕೂಡ್ದು.
ಸರಿಯಾ? ನಾವು ತಗೊಂಡಿರೋ ಸೋಫಾ ಸೆಟ್ಟು ನಾನು ತಗೊಂಡಿರೋದು, ನಾನು ತಗೊಂಡಿರೋದು ಅಂತಿದ್ಲಲ್ಲ, ಅವ್ಳು ತಗೊಂಡಿರೋದು ಅದು. ನಾವು ತಗೊಂಡಿತ್ತಾನೆ, ಅದ್ರ ಮೇಲೆ ಕೂತ್ಕೋಬೇಕು ಹೇಳು? ಏನು ಕೂತ್ಕೊಬಿಟ್ಟು ಹಾರಾಕೊಂಡು ಕೂತ್ಕೋತಾಳಲ್ಲ, ಅದೇ ಕೂತ್ಕೋಬೇಕು ಮರೆಯ. ಮೊದಲು ಹೆಂಗಿದ್ಲು? ಮುಂದ್ಗಡೆ ರೂಮಲ್ಲಿ ಮಂಚ ಹಾಕಿಲ್ವಾ? ಹಾಸಿಗೆ ಅಲ್ವಾ ಇರಲಿಲ್ಲ ಅಲ್ಲಿ? ಬಾಕ್ಲ ಕೂತ್ಕೊಳ್ಳಿ ಹೇಳು, ಗಾಳಿ ಬೀಸವ. ಒಳಗೆ ಟಿವಿ ನೋಡ್ಕೊ ಕೂತ್ಕೋಬೇಕಾ? ನನಗೆ ಅವೆಲ್ಲ ನೋಡಿದ್ರೆ ಮೈಯೆಲ್ಲ ಉರಿತವೆ. ಇವೆಲ್ಲ ಆಟಗಳು ಬೇಡ. ಇಷ್ಟ ಇತ್ತ ನಿನಗೆ ಇರ್ತಿ ಅಂತ ನೀನು ನಿಮ್ಮ ಅವ್ವನೇ ಹಂಗಿರ್ಸ್ಬೇಕು ಹಂಗಿರ್ಸು. ಮೊದ್ಲು ಹೆಂಗಿತ್ತು ಹಂಗಿರಲಿ. ಇಲ್ವಾ ನಾನೇ ಏನಾರು ಮಾಡ್ಕೊಂಡು ಸತ್ತೋಗ್ತೀನಿ, ನೀವೇ ಇರಿ.
ಏನು ಮಾತೆತ್ತರು ಸಾಕು, ಸಾಯ್ತೀನಿ ಸಾಯ್ತೀನಿ. ಬದುಕೋ ಬಾಳಾಡೋರ್ ಬಾಯ್ಲಿ ಹಿಂಗೆಲ್ಲ ಬರ್ಬಾರ್ದು ಕಲೆ ಸಾಯ ಮಾತು. ಅದೇನು ಮನ್ಸನ್ ಕುಲ್ವ ಕಣೆಯಪ್ಪ, ಏನು ಅದನ್ನೇ ಮಾತಾಡ್ತಾಳೆ ಸಾಯ್ತೀನಿ ಸಾಯ್ತೀನಿ ಅಂದ್ಕೊಂಡು. ಆಯಿತು.
ಇನ್ನೇನು ನಿಮ್ಮಂಥವ್ರೆಲ್ಲ ಇದ್ದರೆ, ನಿಮ್ಮಂಥವ್ರು ನಿಮ್ಮ ಅವನಂಥವ್ರೆಲ್ಲ ಇದ್ದರೆ ಇನ್ನೇನಪ್ಪ ಸಾಯ್ದಾನೆಯೇ? ಇನ್ನೇನು ಸಾಯ್ದಾನೆ ಬದುಕೋಂಥ ಕೆಲಸ ಮಾಡಿರ ನೀವು? ಸಾಯಿ ಅಂತಂದೇ ಮಾಡೋದು ನೀವು, ಬದುಕೋಂಥ ಕೆಲಸ ಮಾಡಿರ ಹೇಳು?
ಸರಿ ಆಯ್ತೀಗ, ನಾನು ಎದ್ದು ಬಾಯ್ಲಿ ಊಟ ಮಾಡ್ಬಾ, ಹೇಳ್ತೀನಿ ಬಾ ಊನ್ಗೆ ಹೋಗವ ಆಚಲಿ ರೂಮ ಮನೆಗೆ ಹೋಗವ ಅಂತೀನಿ.
ಕಳಿಸು ಮೊದಲು ಹಾಲಿಂದವ ಕಳಿಸು ಅಂತ ಹೇಳ್ತಾರ ನಿನಗೆ.
ಸರಿ ಆಯ್ತು, ಎದ್ದು ಬಾ ಅಂತ ಹೇಳ್ತಲ್ಲ ನಾನು. ಅಯ್ಯ ಹೋಗವತ್ತಾಗೆ, ಏನು ಹಿಂಗೆ ಹಿಂಗೆ ನಮ್ಮ ತಲೆ ತಿಂದಿರೋ ಕಾಣೆತ್ತಾಗ. ಮನೇಲಿ ಸಣ್ಣ ಮುಟ್ಟುವೆ ನಾವು ಅಲ್ತಾವ್ ಸಾಕಾಗಿ ಬೇಕಾಗಿ ಬಂದ್ರೂ ಮನೇಲಿ ನಮಗೆ ನೆಮ್ಮದಿ ಇಲ್ಲ. ಮನೆಗೆ ಬತ್ತು ಅಂದ್ರೆ ನಮಗೆ ನಿಮ್ಮ ಗೋಳಾಟಗಳ ಕೇಳಿ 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 ಅತ್ತಾಗ ಸಾಕಾಯ್ತದೆ. ಸಣ್ಣ ಮುಟ್ಟು ಏನಲ್ಲೇನು ಅಲ್ತಕ್ಕೆ ಹೋಗಿ ಮನೆಗೆ ಬಂದವ ನಾವು, ಹಿಂಗೆ ಹೊಟ್ಟೆ ಉರ್ಸ್ತೀಯಲ್ಲ ಹಿಂಗೆ ಸಾಯ್ತೀನಿ ಸಾಯ್ತೀನಿ ಅಂದ್ಕೊಂಡು ನೀನು.
ಜೀವ ತೆಗಿಬಾರ್ದಲ್ಲಪ್ಪ, ಅದಕ್ಕೆ ನಾನು ಇದ್ರ ತಾನೆ ನಿನ್ ಕೊರೆ. ಹೋಗಿ ಮರುವ ದಿನ ಕಳ್ಸೋಗಿ ನಿಮ್ಮ ಅವನ ಆಚೆಗೆ.
ಸರಿ ಎದ್ದು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.